Audio Jungle.
ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಬಸವನ ಬಾಗೇವಾಡಿ ತಾಲೂಕಿನ ಕುದುರೆ ಸಾಲವಾಡಗಿ ಗ್ರಾಮದ ಮಡಿವಾಳಯ್ಯ ವೀರಭದ್ರಯ್ಯ ಚಿಕ್ಕಮಠ ಎಂಬವರ ಕಿಲಾರಿ ಎತ್ತುಗಳು ಶಾಂತವೀರಪ್ಪ ಸೋಮಪ್ಪ ಹೆಬ್ಬಾಳಿವರ ಹೊಲದಲ್ಲಿ ಒಂಬತ್ತು ತಾಸಿನಲ್ಲಿ ಹದಿನಾರು ಎಕರೆ ಹೊಲ ಕುಂಟಿ ಮೇಲೆ ನಿಂತು ಹರಗಿ ಸಾಧನೆ ಮೆರೆದಿವೆ. ಲೇ ನನ್ನ ಬಂಗಾರಿ, ಎತ್ತಿನ ಗಾಡಿಯ ಈ ರೈತನ ಅಂಬಾರಿ, ಹೋಗೋಣ ಬಾ ಒಮ್ಮೆ ಸವಾರಿ, ಮೈಯೆಲ್ಲ ಕುಳುಕಿ ದೇಹವೆಲ್ಲ ಬೆಳಕಿ ಸಾಗುವುದು ನಮ್ಮ ಜೋಡೆತ್ತಿನ ಬಂಡಿ, ಗುರಿ ಮುಟ್ಟುವ ತನಕ ನಿಲ್ಲದು ಎಂಬ ಗಾದೆ ಮಾತಿಗೆ ತಕ್ಕ ಎತ್ತುಗಳ ಸಾಧನೆ ಮೆರೆದಿವೆ. ಎತ್ತುಗಳ ಸಾಧನೆಗೆ ಕುದುರೆ ಸಾಲವಾಡಗಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ರೈತರು ಎತ್ತುಗಳ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಗ್ರಾಮಸ್ಥರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಊರಿನ ಮಹದೇಶ್ವರ ದೇವಸ್ಥಾನ, ಕಾಲೇಸಾಬ್ ದರ್ಗಾ, ಬೀರಲಿಂಗೇಶ್ವರ ದೇವಸ್ಥಾನ, ದ್ಯಾಮವ್ವ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಸಲ್ಲಿಸಿ ರೈತರು ಗುಲಾಲ್ ಎರಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಾಹೇಬ್ಗೌಡ ಪಾಟೀಲ್, ಮಲ್ಲನಗೌಡ ಪಾಟೀಲ್, ಹುಲ್ಗೆಪ್ಪ ವಡ್ಡರ್, ಸುಲೇಮಾನ್ ಮೋಮಿನ್, ಪ್ರಕಾಶ್ ದೇಸಾಯಿ, ಭೀಮಣ್ಣ ಗುಡುಗುಂಟಿ, ವಿಠ್ಠಲ್ ಜ್ಯೋತಿ, ಮಾಂತೇಶ್ ಸುಂಕದ್, ಪ್ರಕಾಶ್ ತಾರ್ನಾಡ್, ಅರುಣ್ ಹಾವರ್ಗಿ ಸೇರಿದಂತೆ ಗ್ರಾಮದ ರೈತರು ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಒಂದು ಐದು ಒಂದು ಒಂದು ಹತ್ತು ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಆಗ್ಬೇಕಾ? ತಡ್ ತಡ್ರಿ, ಒಂದು ನಿಮಿಷ ತಡ್.
ತಡ್ ತಡ್ರಿ, ವಿಡಿಯೋ ಮಾಡತ್ತ ತಡ್ರಿ ಒಂದಿಟ್ಟು.
ತಡ್ ತಡ್, ಸೀದಾ ಮಾಡು. ಈ ಕಡೆ ಈ ಕಡೆ ಈ ಕಡೆ ಮಾಡಿ, ಈ ಕಡೆ ಇವು ಮಂದಿನೂ ಬರ್ಲಿ.
ಈ ಕಡೆ ತಗೋ, ಈ ಕಡೆ ತಗೋ, ಹೊರಗೆ ತಗೋ, ಪೂರಾ ಟ್ಯಾಕ್ಟರ್ ಪಾಕ್ಟರ್ ತಗೋ, ಟ್ಯಾಕ್ಟರ್ ಪಾಕ್ಟರ್ ತಗೋ, ಬರ್ಲಿ ಸುತ್ತ ಗಡಿ ಕಡೆ ನಮ್ಮ ಕಡೆ ಒಂದಿಟ್ಟು.
ಒಂದು ಹದಿನೈದು ಹದಿನೈದು ಇಪ್ಪತ್ತು ಮಂದಿ ಬರ್ಲಿ. ಆ ಕಡೆ ಆ ಕಡೆ ಹೊತ್ಕೊಂಡ್ಬಿಡು ಹೊಳ್ಳಿ.
ಇಲ್ಲ ಇಲ್ಲ, ತಡಿ, ಇನ್ನ ವಿಡಿಯೋ ಮಾಡ್ತೀನಿ.
ಏನು ಮಾತಾಡ, ಯಾರಿಗೆ ಮಾತಾಡ, ಏನು ಮಾತಾಡ, ಏನು ಮಾತಾಡ, ಎಲ್ಲ ಬರ್ಕೊಂಡು.
ಅಂದ್ರೆ ಎಷ್ಟು ಎಕರೆ ಏನು ಎಲ್ಲ.